ನಾನು ಈ ದೇಶದ ಪ್ರಜೆ. ಏ ಎಲ್ಲ ದುಡ್ಡು ಕೊಟ್ಟವರೇ ಕೇಳಬೇಕು ಅಂತೇನಿಲ್ಲ, ದುಡ್ಡು ಕೊಟ್ಟವರೇ ಕೇಳಬೇಕು ಲೆಕ್ಕನ ಅಂತಿಲ್ಲ. ನಾನೇನು ಹೇಳಿದೆ, ಹಿಂದೆ ದುಡ್ಡು ಇಸ್ಕೊಂಡು ಹೋದ್ರೋ ಇಲ್ಲ? ಹಾಂ, ಅಯೋಧ್ಯೆ ಗಲಾಟೆ ನಡೆಯುವಾಗ ರಾಮ ಮಂದಿರ ಕಟ್ತೀವಿ, ದುಡ್ಡು ಕೊಡಿ, ಇಟ್ಟಿಗೆಗಳು ಕೊಡಿ ಅಂತ ತಗೊಂಡು ಹೋದ್ರಲ್ಲಪ್ಪ, ಅದಕ್ಕೆ ಲೆಕ್ಕ ಕೊಟ್ಟಿದ್ದಾರಾ ಅಂತ ಕೇಳಿದೆ. ತಪ್ಪ? ನೀನು ಕೇಳ್ಬೋದು. ತಗೊಂಡು ಹೋದ್ರಲ್ಲಪ್ಪ, ಲೆಕ್ಕ ಕೊಟ್ಟಿದ್ದಾರಾ? ಈಗ ಸುಮಾರು ಒಂದೂವರೆ ಸಾವಿರ ಕೋಟಿ ಕಲೆಕ್ಷನ್ ಆಗುತ್ತೆ ಅಂತ ಹೇಳಿದ್ದಾರೆ. ಲೆಕ್ಕ ಕೊಡಬೇಕಾ ಬೇಡ? ದೇಶದ ಜನರ ಮುಂದೆ ಇಡಬೇಕಾ ಬೇಡ? ಎಲ್ಲ ನೂರ ಮೂವತ್ತೈದು ಕೋಟಿ ಜನ ಕೊಡದೇ ಇರ್ಬೋದು, ಬಟ್ ಸಾರ್ವಜನಿಕ ಹಣ ಅದು. ನಾನು ಭ್ರಷ್ಟಾಚಾರ ಅಂತ ಹೇಳಕ್ ಹೋಗಲ್ಲ, ಲೆಕ್ಕ ಅಂತೂ ಕೊಡ್ಬೇಕು ಅವರು. ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ ಏನು ಅಂತ ನಾನು ಮಾತಾಡಕ್ ಹೋಗಲ್ಲ, ಬಟ್ they are accountable. ಹಿಂದಿನ ಲೆಕ್ಕ ಕೊಟ್ಟಿಲ್ಲ ಅಂದ್ರೆ ದುರುಪಯೋಗ ಆಗಿದೆ ಅಂತಲೇ ಅರ್ಥ. ಅವ್ರ ಪಾರ್ಟಿಗೆ ಸಿಂಪತಿ ಬರಲಿ ಅಂತ ಮಾಡ್ತಾ ಇದ್ದಾರೆ ಅದನ್ನು. ಅದು ಪಕ್ಷದ ಪ್ರಚಾರ ಅದು ಅಷ್ಟೇ. ಅದರಿಂದ ರಾಮನಿಗೆ ಜನ ದುಡ್ಡು ಕೊಡ್ತಾರೆ ಹೊರತು ಬಿಜೆಪಿಗೆ ಅಂತ ದುಡ್ಡು ಕೊಟ್ಟಿರಲ್ಲ. ಶ್ರೀರಾಮನ ದೇವಸ್ಥಾನ ಕಟ್ತಾರೆ ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ಟಿರ್ತಾರೆ.